ಹಾಯ್ ಎಲ್ರಿಗೂ ನಮಸ್ಕಾರ. ದ್ವೇಷದ ಧಗೆಗೆ ಪ್ರೀತಿಯ ಹೋಕುಳಿ ಭಾಗ 42. ದಿಶಾ ವಿಕ್ರಮ್ ಜೊತೆ ಅವನದೇ ಫಾರ್ಮ್ ಹೌಸ್ನ ಸ್ವಿಮ್ಮಿಂಗ್ ಪೂಲ್ನಲ್ಲಿ ಇದ್ದಳು. ದಮಯಂತಿ ಸ್ವಿಮ್ಮಿಂಗ್ ಪೂಲ್ನ ಸ್ವಲ್ಪ ದೂರದಲ್ಲಿ ಪೂಲ್ ಲೌಂಜರ್ನ, ಸ್ವಿಮ್ಮಿಂಗ್ ಪೂಲ್ನಲ್ಲಿ ಬಳಸುವಂತಹ ಉದ್ದನೆಯ ಆಸನ, ಮೇಲೆ ಕುಳಿತು ಯಾರೊಂದಿಗೋ ಫೋನಿನಲ್ಲಿ ಮಾತನಾಡುತ್ತಿದ್ದಳು. ವಿಕ್ರಮ್, ನಾನು ಆ ರಫೀಕ್ ಮತ್ತವರ ಗ್ಯಾಂಗ್ಗೆ ಕೊಟ್ಟ ಕೆಲಸ ಇನ್ನೂ ಆಗಿಲ್ಲ. What is doing? ಕಾಲ್ ಮಾಡಿದ್ರೆ ರಿಸೀವ್ ಮಾಡ್ತಾ ಇಲ್ಲ. ಸ್ವಿಮ್ಮಿಂಗ್ ಡ್ರೆಸ್ನಲ್ಲಿ ಇದ್ದ ದಿಶಾ ನೀರಿನಲ್ಲಿ ಈಜುತ್ತಾ ವಿಕ್ರಮ್ ಮುಂದೆ ತನ್ನ ಸಿಟ್ಟನ್ನು ಹೊರ ಹಾಕಿದಳು. ಬೇಬಿ ಎಂದ ದಿಶಾಳ ಹತ್ತಿರ ಹೋದ ವಿಕ್ರಮ್ ಅವಳ ನಗ್ನ ನಡುಬಳಸಿ ತನ್ನ ಹತ್ತಿರಕ್ಕೆ ಎಳೆದುಕೊಂಡು ಮಾದಕವಾಗಿ ಅವಳ ಮೊಗವನ್ನು ಸವರುತ್ತಾ, ನೀನು ಎಲ್ಲಾ ವಿಷಯಕ್ಕೂ ಯಾಕೆ ಸಿಟ್ಟಾಗ್ತೀಯಾ? ರಫೀಕ್ ಸಮಯಕ್ಕೆ ಕಾಯುತ್ತಿರಬಹುದು ಅಲ್ವಾ? ಟೈಮ್ ನೋಡೋಣ ಈಗ ಎಂದು ಒರಟಾಗಿ ತನ್ನ ಹತ್ತಿರಕ್ಕೆ ದಿಶಾಳನ್ನು ಎಳೆದುಕೊಂಡ ವಿಕ್ರಮ್ ಅವಳ ತುಟಿಗಳನ್ನಾಕ್ರಮಿಸಿದ. ದಿಶಾಗೆ ವಿಕ್ರಮ್ ಮೇಲೆ ಪ್ರೀತಿಯೆನ್ನುವುದಕ್ಕಿಂತ ಅವನೆಂದರೆ ನಶೆ, ವ್ಯಾಮೋಹ. ಅವಳು ಹೇಳಿದ್ದಕ್ಕೆಲ್ಲ ಕುಣಿಯುವ ಅವನ ತೋಳಿನಲ್ಲಿ ಎಷ್ಟೋ ರಾತ್ರಿ ಕಳೆದಿದ್ದಳು. ಆದರೂ ಅವಳದು ತೀರದ ದಾಹ, ಅವನದು ಮುಗಿಯದ ಅತಿಯಾಸೆ. ಜಾಲಿಯಾಗಿರುವ ವಿಕ್ರಮ್ ಮುಂದೆ ಯಾವಾಗ್ಲೂ ಡಿಸಿಪ್ಲಿನ್ ಎನ್ನುವ ಶಿವಮ್ ಸಪ್ಪೆ ಎನಿಸುತ್ತಿದ್ದ ದಿಶಾಳಿಗೆ. ಅವಳಿಗೆ ಕಣ್ಣಿರುವುದು ಶಿವಮ್ ಆಸ್ತಿ ಮೇಲೆ. ವಿಕ್ರಮ್ಗೆ ಕಣ್ಣಿರುವುದು ಅರೆಬಿರಿದ ಮಲ್ಲಿಗೆಯಂತಿರುವ ಗಂಗಾ ಮೇಲೆ. ದೂರದಲ್ಲಿ ಇದನ್ನು ನೋಡಿದ ದಮಯಂತಿ ಮುಖ ಸಿಂಡರಿಸುತ್ತಾ ಫೋನ್ ಹಿಡಿದು ವಿಕ್ರಮ್ ಫಾರ್ಮ್ ಹೌಸ್ ಒಳಗಡೆ ಹೋದಳು. ಛೇ, ನಾನು ಅಂದುಕೊಂಡಿದ್ದೇನು ಇವನನ್ನು ದೂರ ಇಟ್ರೆ ನಮ್ ಕೆಲಸ ಆಗಲ್ಲ, ಏನ್ಮಾಡೋದು, ಈ ದಿಶಾ ಯಾವಾಗಲೂ ಅವನಿಗೆ ಅಂಟಿಕೊಂಡೇ ಇರ್ತಾಳೆ. ಸಿಟ್ಟಿನಲ್ಲಿ ಅಲ್ಲೇ ಎತ್ತರದ ಟೇಬಲ್ ಮೇಲಿದ್ದ ಹೂವಿನ ಕೊಂಡವನ್ನು ನೆಲಕ್ಕೆ ತಳ್ಳಿದಳು ದಮಯಂತಿ. ದಿಶಾ ಶಿವಮ್ ಹೆಂಡತಿಯಾಗಿ ಚತುರ್ವೇದಿಯ ಇಡೀ ಆಸ್ತಿಗೆ ಯಜಮಾನಿಯಾಗುತ್ತಾಳೆ ಎಂದು ಕನಸು ಕಂಡಿದ್ದು ದಮಯಂತಿ. ಆನಂತರ ವಿಕ್ರಮ್ ಇಂದ ದಿಶಾಳನ್ನು ದೂರ ಇಡುವುದು ಸುಲಭ. ಆಗಲೇ ದಾರಿ ತಪ್ಪಿದ ಮಗಳನ್ನು ಶಿವಮ್ ತಲೆಗೆ ಕಟ್ಟಿ ಚತುರ್ವೇದಿ ಮನೆತನದಲ್ಲಿ ತನ್ನ ಅಧಿಕಾರ ಸ್ಥಾಪಿಸಿ ಎಲ್ಲರ ಮುಂದೆ ತನ್ನ ದರ್ಪ ತೋರಿಸಬೇಕು ಎಂದುಕೊಂಡಿದ್ದಳು ದಮಯಂತಿ. ಆದರೆ ದಿಶಾ ತುಂಬಾ ಮುಂದುವರಿದುಬಿಟ್ಟಿದ್ದಳು. ದಿಶಾ ಹಾಗೂ ವಿಕ್ರಮ್ ಲವ್ವರ್ಸ್ ಎಂದು ತಿಳಿದಿತ್ತು. ಆದರೆ ಅಫೇರ್ ದಮಯಂತಿಗೆ ತಿಳಿದಿರಲಿಲ್ಲ. ರಾಜೇಂದ್ರ ಚಿಕ್ಕವರಿದ್ದಾಗಲೇ ಅವರ ತಾಯಿ ಕಾಯಿಲೆಯಿಂದ ಹಾಸಿಗೆ ಹಿಡಿದಿದ್ದರು. ತಾನು ಅಗಲಿದ ನಂತರ ಗಂಡ ಒಂಟಿ ಜೀವನ ಸಾಗಿಸುವುದು ಬೇಡವೆಂದು ಅತ್ತು ಕರೆದು ಗಂಡನನ್ನು ಒಪ್ಪಿಸಿ ರಾಮಚಂದ್ರ ಚತುರ್ವೇದಿಯವರಿಗೆ ತನ್ನ ನೆಂಟರಲ್ಲೇ ಶೋಭಾ ಎನ್ನುವವಳನ್ನು ಮದುವೆ ಮಾಡಿಸಿದ್ದರು. ಮಗನಿಗೆ ತಾಯಾಗುತ್ತಾಳೆ ಎಂದುಕೊಂಡಿದ್ದ ಎರಡನೇ ಹೆಂಡತಿ ಶೋಭಾ. ದಮಯಂತಿ ಮಡಲಿಗೆ ಬೀಳುತ್ತಿದ್ದಂತೆ ಮಲತಾಯಿಯ ಧೋರಣೆ ಶುರು ಮಾಡಿದಳು. ಇದೆಲ್ಲವನ್ನು ನೋಡಿದ ರಾಜೇಂದ್ರ ತಾಯಿ ಕೌಸಲ್ಯ ಚತುರ್ವೇದಿ ತನ್ನ ಹಾಗೂ ಗಂಡನ ಹೆಸರಿನಲ್ಲಿದ್ದ ಮುಕ್ಕಾಲು ಭಾಗ ಆಸ್ತಿಯನ್ನು ರಾಜೇಂದ್ರರವರ ಹೆಸರಿಗೆ ತಾವು ಸಾಯುವ ಮುಂಚೆ ಬರೆದಿಟ್ಟಿದ್ದರು. ಆಸ್ತಿಯ ಮೇಲೆ ಅತಿಯಾದ ವ್ಯಾಮೋಹ ಬೆಳೆಸಿಕೊಂಡಿದ್ದ ಶೋಭಾ ಮಗಳ ತಲೆಗೂ ಅದನ್ನೇ ತುಂಬಲು ಶುರು ಮಾಡಿದ್ದಳು. ತನ್ನ ಮಲಮಗನಿಗೆ ಚತುರ್ವೇದಿ ಮನೆತನದ ಮುಕ್ಕಾಲು ಭಾಗ ಆಸ್ತಿ ಸೇರುತ್ತಿದೆ ಎಂದು ತಿಳಿದ ತಕ್ಷಣ ತನ್ನ ಮಗಳ ಬಳಿ, ನನಗೆ ಸಿಗದ ಆಸ್ತಿ ಅಂತಸ್ತು ಅವನು ಅನುಭವಿಸಬಾರದು.
ಮುಂದೊಂದು ದಿನ ನಿನ್ನ ಸಮಯ ಬಂದಾಗ ಅವನ ಕೈಯಿಂದ ಅಧಿಕಾರ ಕಿತ್ತುಕೊಂಡು ಅವನ ವಂಶ ನರಳಬೇಕು, ಹಾಗೆ ಮಾಡು ಎಂದು ಹೇಳಿದ ಶೋಭಾ ದಿನಗಳು ಕಳೆದು ವಯಸ್ಸಾದಂತೆ ದ್ವೇಷವನ್ನು ಹೊತ್ತುಕೊಂಡೇ ತನ್ನ ಜೀವನ ಯಾತ್ರೆ ಮುಗಿಸಿದ್ದಳು. ತನ್ನ ತಾಯಿಯಂತೆ ಮೃದು ಸ್ವಭಾವ, ಒಳ್ಳೆತನ ಹೊಂದಿದ್ದ ರಾಜೇಂದ್ರರನ್ನು ಬರುಬರುತ್ತಾ ದಮಯಂತಿ ದ್ವೇಷಿಸಲು ಶುರು ಮಾಡಿದ್ದಳು. ಮುಂದೆ ಬಣ್ಣ ಬಣ್ಣದ ಮಾತನಾಡುವವಳು ಬೆನ್ನಿಗೆ ಚೂರಿ ಹಾಕಲು ಕಾಯುತ್ತಿದ್ದಳು. ಒಂದು ದಿನ ಇದ್ದಕ್ಕಿದ್ದಂತೆ ಯಾರಿಗೂ ಹೇಳದೆ ಕೇಳದೆ ದೇವ್ನನ್ನು ಮದುವೆಯಾಗಿ ಬಂದ ದಮಯಂತಿ ತನಗೆ ಆಸ್ತಿಯಲ್ಲಿ ಭಾಗ ಬೇಕು ಎಂದು ಕುಳಿತಳು. ಕಾಲು ಭಾಗದ ಆಸ್ತಿಯ ಜೊತೆಗೆ ತನ್ನ ಹೆಸರಿನಲ್ಲಿದ್ದ ಒಂದು ಫ್ಲಾಟನ್ನು ತಂಗಿಯ ಹೆಸರಿಗೆ ಬರೆದಿದ್ದರು. ಏನೇ ಕಷ್ಟ ಬಂದರೂ ಜೊತೆಗೆ ನಿಲ್ಲುತ್ತಿದ್ದರು ರಾಜೇಂದ್ರ. ರಾಜೇಂದ್ರ ಅವರ ಫ್ಯಾಕ್ಟರಿಯಲ್ಲಿ ಕೆಲಸಕ್ಕೆ ಸೇರಿದ ದೇವ್ ದಿನ ಕಳೆದಂತೆ ವ್ಯವಹಾರದಲ್ಲಿ ಮೋಸ ಮಾಡಿ ದುಡ್ಡನ್ನು ಲಪಟಾಯಿಸಲು ಶುರು ಮಾಡಿದ. ಆಗಲೇ ರಾಜೇಂದ್ರ ಜೀವನಕ್ಕೆ ಸುಲೋಚನಾ ಬಂದಾಗಿತ್ತು. ದೇವ್ನ ಕಳ್ಳಾಟಗಳನ್ನು ನೋಡಿ ಸಾಕಾದ ರಾಜೇಂದ್ರರವರು ಇನ್ನು ನೀನು ನನ್ನ ಫ್ಯಾಕ್ಟರಿ ಕಡೆ ತಲೆ ಹಾಕುವುದು ಬೇಡ, ಏನಾದರೂ ಬಿಸಿನೆಸ್ ಮಾಡಿ ಉದ್ಧಾರ ಆಗು ಎಂದು ದುಡ್ಡು ನೀಡಿ ದೂರ ಇಟ್ಟಿದ್ದರು. ಸಮಯ ಕಳೆದಂತೆ ದಿಶಾ ದೊಡ್ಡವಳಾಗಿ ಹೊರಗಡೆ ಓದಿ ಬಂದವಳು ಶಿವಂ ಫ್ಯಾಕ್ಟರಿ ಬೆಳೆಸಿದ್ದ ರೀತಿ, ಶ್ರೀಮಂತಿಕೆ ನೋಡಿ ಅತ್ತೆ ಮಾವನ ಒಪ್ಪಿಗೆ ಪಡೆದು ಶಿವಂ ಜೊತೆಗೆ ಕೆಲಸಕ್ಕೆ ಸೇರಿಕೊಂಡಳು ದಮಯಂತಿಯ ಪ್ಲಾನ್ ಪ್ರಕಾರ. ಆದರೆ ಶಿವಂನ ಆಡಳಿತದಲ್ಲಿ ಕೆಲಸಕ್ಕೆ ಸೇರಿಕೊಂಡ ದಿಶಾಳಿಗೆ ಸಂಬಳ ಬಿಟ್ಟು ಮತ್ತೆ ನಯಾ ಪೈಸಾವೂ ಸಿಗುತ್ತಿರಲಿಲ್ಲ. ಆಗಲೇ ದಮಯಂತಿಯ ತಲೆಗೆ ಬಂದಿದ್ದು ಮದುವೆ ಪ್ಲಾನ್. ತಾಳಿ ಕಟ್ಟುವ ಸಮಯಕ್ಕೆ ಸರಿಯಾಗಿ ಮಗಳನ್ನು ಬಚ್ಚಿಟ್ಟ ದಮಯಂತಿ ಆಸ್ತಿ ತನ್ನ ಹೆಸರಿಗೆ ಬರೆದರೆ ಮಾತ್ರ ಈ ಮದುವೆ, ಇಲ್ಲಾಂದ್ರೆ ಎಲ್ಲರ ಮುಂದೆ ಮನೆ ಮರ್ಯಾದೆ ಹೋಗುತ್ತೆ ಎಂದು ಬ್ಲಾಕ್ ಮೇಲ್ ಮಾಡಿ ಆಸ್ತಿ ಬರೆಸಿಕೊಳ್ಳುವ ಪ್ಲಾನ್ ಮಾಡಿದ್ದಳು. ಮನೆತನದ ಮರ್ಯಾದೆಗೆ ಅಂಜಿ ತನ್ನ ಕೆಲಸ ಸಲೀಸಾಗುವುದು ಎಂದು ತಿಳಿದಿದ್ದ ದಮಯಂತಿಗೆ ತಿಳಿದಿರಲಿಲ್ಲ ದೇವ್ ದಮಯಂತಿ ರೂಮಿನಲ್ಲಿ ಮಾತನಾಡುತ್ತಿರುವುದನ್ನು ರಾಜೇಂದ್ರರವರು ಆಲಿಸಿದ್ದಾರೆ ಎಂದು. ಎಲ್ಲವೂ ಸಲೀಸಾಯಿತು ಎಂದುಕೊಂಡಿದ್ದ ದಮಯಂತಿಗೆ ದಿಶಾಳ ಮಾತು ನಂಬಿ ಶಿವಂನನ್ನು ಧರಣಿಯಿಂದ ದೂರವಿಡುವ ಸಲುವಾಗಿ ಮದುವೆಗೆ ಬಂದು ಶಿವಂನನ್ನು ಅವಮಾನಿಸಿದ ವಾರಿದಾ ಹಾಗೂ ರಾಜೇಂದ್ರರ ಹೊಸ ವರಸೆಯಿಂದ ದಮಯಂತಿಯ ಪ್ಲಾನ್ ತಲೆಕೆಳಗಾಗಿತ್ತು. ಶಿವಂ ಕ್ಯಾಬಿನ್ ಡೋರನ್ನು ನೂಕಿ ಒಳಗೆ ಇಣುಕಿದ ಅರ್ಜುನ್, ಶಿವಂ, ವಾರಿದಾ ಶರತ್ ಹ್ಯಾಸ್ ಕಮ್, ಒಳಗೆ ಕಳಿಸೋದಾ ಕೇಳಿದ. ಧರಣಿ ವೈಷ್ಣವಿ ಬರ್ಬೇಕಿತ್ತಲ್ಲ, ಇನ್ನೂ ಬಂದಿಲ್ವಾ ಕೇಳಿದ ಶಿವಂ. ಇಲ್ಲ, ಟ್ರಾಫಿಕ್ ಅಂತೆ, ಇನ್ನೇನು ಬರಬಹುದು ಎಂದ ಅರ್ಜುನ್ ತನ್ನ ವಾಚ್ ನೋಡಿಕೊಂಡ. ಸರಿ, ನನಗೆ ಸ್ವಲ್ಪ ಕೆಲಸ ಇದೆ, ಒಂದು ಕಾಲು ಗಂಟೆ ಬಿಟ್ಟು ಒಳಗೆ ಕಳಿಸು ಎಂದ ಶಿವಂ ಲ್ಯಾಪ್ಟಾಪ್ ಮೇಲಿದ್ದ ನೋಟವನ್ನು ಬದಲಾಯಿಸಲಿಲ್ಲ. ನಿಜಕ್ಕೂ ಶಿವಂಗೆ ಅರ್ಜೆಂಟ್ ಆದ ಒಂದು ಮೇಲ್ ಕಳಿಸುವುದಕ್ಕಿತ್ತು.
ಶ್ಯೂರ್ ಎಂದ ಅರ್ಜುನ್ ವಾರಿದಾ ಹಾಗೂ ಶರತ್ ಕುಳಿತಿರುವ ಚೇರ್ ಬಳಿ ನಡೆದು, ಮಿಸ್ಟರ್ ಶರತ್, ಶಿವಂ ಸರ್ ಸ್ವಲ್ಪ ಬ್ಯುಸಿ ಇದ್ದಾರೆ. 10 ಮಿನಿಟ್ಸ್ ಅಷ್ಟೇ, ಡಾಕ್ಟರ್ಸ್ ನೈಟ್ ವರೆಗೂ ಇರ್ತಾರೆ, don't worry ಎಂದ ಅರ್ಜುನ್ ಶರತ್ಗೊಂದು ಸ್ಮೈಲ್ ನೀಡಿ ಅಲ್ಲಿಂದ ಸರಿದು ಹೋಗಿದ್ದ. ಆದರೆ ವಾರಿದಾ ಕಡೆ ಕಣ್ಣೆತ್ತಿಯೂ ನೋಡಲಿಲ್ಲ. ಅರ್ಜುನ್ ಆ ಕಡೆ ಹೋಗುತ್ತಿದ್ದಂತೆ ಶರತ್ ಪಕ್ಕದಲ್ಲಿ ಮತ್ತೊಂದು ಚೇರಿನಲ್ಲಿ ಕುಳಿತಿದ್ದ ವಾರಿದಾ ಸಿಟ್ಟಿನಿಂದ, ಇದೆಲ್ಲ ಆ ಧರಣಿಯ ಕೆಲಸ ಶರತ್, ಎಲ್ಲ ಪೇಷಂಟ್ಗಳು ಡಾಕ್ಟರ್ನ ನೋಡಿ ಬರ್ತಿದ್ದಾರೆ. ನಾವು ಮಾತ್ರ ಯಾಕೆ ಇವಳ ಗಂಡನ ಪರ್ಮಿಷನ್ಗಾಗಿ ಕಾಯಬೇಕು? ಅವಳ ದೊಡ್ಡಸ್ತಿಕೆ ತೋರಿಸೋಕೆ ನಾವೇ ಬೇಕಾಗಿತ್ತಾ? ಛೇ, ಇನ್ನೆಷ್ಟು ಹೊತ್ತು ಕಾಯೋದು ಎಂದು ಸಿಡಿಮಿಡಿಗೊಂಡಳು. ವಾರಿದಾ, ಮನುಷ್ಯನಿಗೆ ತಾಳ್ಮೆ ಬಹಳ ಮುಖ್ಯ. ಕೆಲಸವಾಗಬೇಕಿರುವುದು ನಮಗೆ, ಹಾಗಾಗಿ ಕಾಯಲೇಬೇಕು. ನೀನು ಸುಮ್ನೆ ಸಿಟ್ಟಾಗಿ ನಿನ್ ಎನರ್ಜಿ ವೇಸ್ಟ್ ಮಾಡ್ಕೊಳ್ತಿದ್ದೀಯಾ ಅಷ್ಟೇ ಎಂದು ಹೇಳಿ ನಗುತ್ತಿರುವಾಗಲೇ ಅಲ್ಲಿಗೆ ಬಂದಿದ್ದರು ಧರಣಿ, ವೈಷ್ಣವಿ. ತಮ್ಮ ಕಡೆಗೆ ನಡೆದು ಬರುತ್ತಿದ್ದ ಧರಣಿಯನ್ನು ನೋಡಿ ಶರತ್ ನಗು ಚೆಲ್ಲಿದರೆ ವಾರಿದಾ ಮುಖ ಸಿಂಡರಿಸಿದಳು. ಶರತ್ ಹತ್ತಿರಕ್ಕೆ ಬಂದ ಧರಣಿ, ಶರತ್ ಹೇಗಿದ್ದೀಯಾ, ಡಾಕ್ಟರ್ನ ನೋಡಿ ಆಯ್ತಾ, ಏನಂದ್ರು ಎಂದು ಕಾಳಜಿಯಿಂದ ವಿಚಾರಿಸಿದಳು. ಇಲ್ಲಿವರೆಗೂ ಹಲ್ಲು ಕಚ್ಚಿ ತನ್ನ ಸಿಟ್ಟನ್ನು ತಡೆದಿದ್ದ ವಾರಿದಾ, ಓ ಮಹಾರಾಣಿಯವರು ಬಂದಾಯ್ತು, ಇನ್ನು ನಮ್ಮನ್ನ ಡಾಕ್ಟರ್ ನೋಡ್ತಾರೆ ಬಿಡು ಶರತ್. ನಾವು ಬೆಳಿಗ್ಗೆಯಿಂದ ಇಷ್ಟು ಹೊತ್ತಿನವರೆಗೂ ಕಾದಿದ್ದಕ್ಕೂ ಸಾರ್ಥಕ ಆಯ್ತು. ಮೇಡಂ, ನೀವು ಸರ್ ಹತ್ರ ಈ ಫಾರ್ಮ್ಗೆ ಸೈನ್ ಮಾಡಿ ತಂದು ಕೊಟ್ಟರೆ ಉಪಕಾರ ಆಗುತ್ತೆ ಎಂದು ಧರಣಿಯ ಮುಂದೆ ಕೈ ಮುಗಿದು ನಿಂತಿದ್ದಳು ವಾರಿದಾ. ವಾರಿದಾ, ನೀನೇನ್ ಮಾಡ್ತಾ ಇದ್ದೀಯಾ, ಎಲ್ಲರೂ ನಮ್ಮನ್ನೇ ನೋಡ್ತಾ ಇದ್ದಾರೆ ಎಂದ ಧರಣಿ ಮುಜುಗರದಿಂದ ಸುತ್ತಲೂ ಗಮನಿಸಿದಳು. ಕಾರಿಡಾರ್ ಮೇಲೆ ಓಡಾಡುತ್ತಿದ್ದ ಡಾಕ್ಟರ್, ಸಿಸ್ಟರ್ಸ್, ಅಲ್ಲೇ ಕುಳಿತಿರುವ ಕೆಲವು ಜನರು ಇವರನ್ನೇ ನೋಡುತ್ತಿದ್ದರು. ಅಲ್ಲಿನ ಸಿಚುಯೇಷನ್ ಅನ್ನು ಒಮ್ಮೆ ನೋಡಿದ ವೈಷ್ಣವಿ ಮೆಲ್ಲಗೆ ಶಿವಂ ಕ್ಯಾಬಿನ್ ಕಡೆ ನಡೆದಿದ್ದಳು, ತಾನು ಮಾತನಾಡಿದರೆ ಸರಿಯಾಗುವುದಿಲ್ಲ ಎಂದು. ಎಲ್ಲರೂ ನೋಡ್ಲಿ ಬಿಡು, ಅದರಲ್ಲಿ ಏನಿದೆ? ನಿನಗೆ ನಡು ರೋಡಲ್ಲಿ ತಾಳಿ ಕಟ್ಟಿಸಿಕೊಳ್ಳುವಾಗ ಏನೂ ಅನ್ಸಿಲ್ಲ ಅಲ್ವಾ? ಅದಕ್ಕಿಂತ ಇದೇನೂ ದೊಡ್ಡ ವಿಷಯ ಅಲ್ಲ ಬಿಡು. ಅದೂ ಅಲ್ಲದೆ ನೀನು ಈಗ ಚತುರ್ವೇದಿ ಮನೆತನದ ಸೊಸೆ. ನೀನು ಹೀಗೆಲ್ಲ ನನ್ ಹತ್ರ ನಿಂತು ಮಾತಾಡೋದು ಸರಿ ಕಾಣಲ್ಲ ಎಂದು ವಕ್ರನಗೆ ನಕ್ಕಳು ವಾರಿದಾ. ಅವಳ ಮಾತುಗಳು ಧರಣಿ ಮನಸ್ಸನ್ನು ಬಹಳ ನೋಯಿಸಿತು. ಬೆಳಿಗ್ಗೆ ಮನೆಯಿಂದ ಬರುವಾಗ ಖುಷಿ ಖುಷಿಯಲ್ಲಿದ್ದ ಧರಣಿಯ ಕಣ್ಣಲ್ಲಿ ನೀರು ತರಿಸಿದ್ದಳು ವಾರಿದಾ. ಈಗ ಧರಣಿ ಕೋಪ, ಹತಾಶೆ ತಿರುಗಿದ್ದು ಶಿವಂ ಮೇಲೆ. ವಾರಿದಾ, ನೀನೇನ್ ಮಾತಾಡ್ತಿದ್ದೀಯಾ ಅಂತ ಕಾಮನ್ ಸೆನ್ಸ್ ಇದ್ಯಾ? I am really sorry Dharani, Sharath ಕ್ಷಮೆಯಾಚಿಸಿದ. ನಾನಿರೋದನ್ನೇ ಹೇಳಿದ್ದು ಶರತ್, ಇವಳು ಶಿವಂ ಸರ್ಗೆ ಯಾವುದರಲ್ಲಿ ಮ್ಯಾಚ್ ಆಗ್ತಾಳೆ ಹೇಳು? ಇನ್ನೇನು ಹೇಳುವಳಿದ್ದ ವಾರಿದಾಳ ಬಾಯಿ ಮುಚ್ಚಿಸಿದ್ದು ಶಿವಂನ ಧ್ವನಿ. ಏನ್ ನಡೀತಿದೆ ಇಲ್ಲಿ? ನಿಮ್ಮ ನಿಮ್ಮ ಕೆಲಸಗಳನ್ನು ಮಾಡೋದು ಬಿಟ್ಟು ಎಲ್ಲರೂ ನಿಂತು ಏನು ನೋಡುತ್ತಿದ್ದೀರಾ ಎಂದು ಎಲ್ಲರಿಗೂ ಗದರಿದವ ಧರಣಿ ಕಡೆ ನೋಡಿದ. ಗಂಡನಿಗೆ ಕಾಣದಂತೆ ಬೇರೆ ಕಡೆ ತಿರುಗಿ ತಟ್ಟನೆ ತನ್ನ ಕಣ್ಣೀರು ಒರೆಸಿಕೊಂಡಳು ಧರಣಿ. ಆದರೆ ಶಿವಂನ ತೀಕ್ಷ್ಣ ದೃಷ್ಟಿ ಹೆಂಡತಿ ಕಣ್ಣೀರನ್ನು ಗಮನಿಸಿತ್ತು. ಶಿವಂನ ಗದರುವಿಕೆಗೆ ಎಲ್ಲರೂ ತಮ್ಮ ತಮ್ಮ ಕೆಲಸ ಕಡೆ ಗಮನ ಕೊಟ್ಟಿದ್ದರು.
ಮಿಸ್ಟರ್ ಶರತ್, ನಿಮ್ಮನ್ನು ಕಾಯಲು ಹೇಳಿದ್ದು ನಾನು. ನನ್ನ ವೈಫ್ ಬಳಿ ಏನು ಮಾತು? ಕಮ್ ಟು my cabin, ಮಾತಾಡಬೇಕು ನಿಮ್ಮತ್ರ. ಒಮ್ಮೆ ವಾರಿದಾಳ ಕಡೆ ಕೆಂಗಣ್ಣಿನಿಂದ ನೋಡಿ ಸೀದಾ ಧರಣಿ ಹತ್ತಿರ ಬಂದ ಶಿವಂ ತನ್ನವಳ ಕೈ ಹಿಡಿದು ಮುಂದೆ ನಡೆದ. ಸಮಯಕ್ಕೆ ಸರಿಯಾಗಿ ವೈಷ್ಣವಿ ಶಿವಂನನ್ನು ಧರಣಿ ಇರುವ ಜಾಗಕ್ಕೆ ಕರೆತಂದ ಕಾರಣ ವಾರಿದಾಳ ಎಲ್ಲ ಮಾತುಗಳನ್ನು ಆಲಿಸಿದ್ದ ಶಿವಂ, ಈ ಧರಣಿಯನ್ನು ಮಾನಸಿಕವಾಗಿ ಗಟ್ಟಿ ಮಾಡಬೇಕು, ಎಲ್ಲದಕ್ಕೂ ಅಳ್ತಾಳೆ, ಹೀಗೆ ಆದರೆ ಈ ಹುಡುಗಿ ಸಮಸ್ಯೆಗಳನ್ನು ಹೇಗೆ ಎದುರಿಸುತ್ತಾಳೆ ಎಂದು ನಿಟ್ಟುಸಿರು ಚೆಲ್ಲಿದ ವೈಷ್ಣವಿ ವಾರಿದಾ ಬಗ್ಗೆ ತಿಳಿಯಲು ಮುಂದೆ ನಡೆದಳು. ತನ್ನ ಸೀಟಿನ ಮೇಲೆ ಕಾಲಿನ ಮೇಲೆ ಕಾಲು ಹಾಕಿ ಕುಳಿತ ಶಿವಂ ತನ್ನ ಕೋಟನ್ನು ಸರಿಪಡಿಸಿಕೊಳ್ಳುತ್ತಾ ವಾರಿದಾಳಿಗೆ ಕುಳಿತುಕೊಳ್ಳಲು ಸೀಟ್ ಕಡೆ ಕೈ ತೋರಿಸಿದ ಗಂಭೀರವಾಗಿ. ಧರಣಿ ಶಿವಂ ಪಕ್ಕ ನಿಂತಿದ್ದಳು. ಕತೆ ಮುಂದುವರಿಯುವುದು. ಪಲ್ಲವಿಯವರು ಬರೆದಿರುವಂಥ ಈ ಕತೆ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ದೇನೆ ಕತೆ ಓದ್ತಾ ಇದ್ದೀರೋ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಕತೆ ಓದಿ. ಹಾಗೆ ಕತೆ ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. Thank you.